ಹಾಯ್ ನಮಸ್ಕಾರ, ಪ್ಯಾಕ್ ಪ್ಯಾಕ್ ವರ್ಲ್ಡ್ಗೆ ಸ್ವಾಗತ. ಎಸ್, ನಾನೀಗ ರಾಜಾಜಿನಗರದಿಂದ ಮೆಟ್ರೋ ಹತ್ಕೊಂಡು ನೆಕ್ಸ್ಟ್ ಹೋಗ್ತಾ ಇದ್ದೀನಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ. ಎಸ್, ರೈಲ್ವೆ ಸ್ಟೇಷನಲ್ಲಿ 9:45ಕ್ಕೆ ಟ್ರೈನ್ ಇದೆ. ಎಸ್, ಇಲ್ಲಿಂದ ನಾವೀಗ ಹೊರಟು ಗದಗದ ಕಡೆ ಹೊರಟಿದ್ವಿ. ಗದಗದಲ್ಲೊಂದು ಈವೆಂಟ್ ಇದೆ. ಹಾಗೆ ರಾತ್ರಿ ಎಲ್ಲ ನಿದ್ದೆಯಾಗಿ ಬೆಳಗ್ಗೆ ಎದ್ದು ನೋಡ್ತೇನೆ, ಸುತ್ತ ಹಸಿರು ವಾತಾವರಣ. ಸ್ವಲ್ಪ ಹಾಗೆ ಮುಂದೆ ಹೋಗಿ ನೋಡ್ತೇವೆ, ನದಿಯಲ್ಲಿ ಫುಲ್ಲು ಜನವೋ ಜನ. ಅಂದರೆ ಪಕ್ಕದಲ್ಲಿ ಯಾವುದೋ ಜಾತ್ರೆ ನಡೀತಿತ್ತು. ಹಾಗೆ ಬೆಳಿಗ್ಗೆ ಎಲ್ಲರೂ ಸ್ನಾನಕ್ಕೆ ಬಂದಿದ್ರು ಅನ್ಸತ್ತೆ. ಹಾಗೆ ನೀರಿಗಿಂತ ಜಾಸ್ತಿ ಜನನೇ ಇದ್ದಾರೆ. ಫೈನಲಿ ನಾನು ಎಚ್ಚರಾಗಕ್ಕೆ ರೀಸನ್ ಯಾಕಂತ ಹೇಳಿದ್ರೆ, ಎಲ್ಲ ಗಾರ್ಡನ್ ಇದ್ದಲ್ಲಿದ್ದಾಗ TC ಬಂದು ಹಿತೇಶ್ ಗದಗ ಅಂದ್ಬಿಟ್ಟ. ನಾವು ಅಯ್ಯಪ್ಪ ಗದಗ ಪಾಸ್ ಆಯ್ತೇನಂತ ಎಚ್ಚರಾಗಿ ನೋಡಿದರೆ 1 ಗಂಟೆ ಮುಂಚೆನೇ ಎಬ್ಸಿದ್ದು. ಹಾಗೆ ಹೊರಗಿನ ಪ್ರಕೃತಿ ಸೌಂದರ್ಯವನ್ನು ಸವಿತಾ ಇದ್ವಿ.
ನೋಡಿ, ರುದ್ರ ಮಾಸ್ಟರ್ ಇಳಿದ್ಬಿಟ್ರು.
ಬಂದಿದ್ದೆ ಹೋದಾಗಲೇ ಎಷ್ಟು ಆರಾಮಾಗಿ ಬಂದ್ವಿ ಅಲ್ಲ. ಛೇ, ಹಿಂಗೆ ಇರ್ಬೇಕಪ್ಪ ಎಲ್ಲ ಕಡೆ ಜರ್ನಿ.
ಬಾಣಾಪುರದಲ್ಲಿ ಬಾಯ ಕಳಿಸ್ತಾವ್ರೆ. ಎಸ್, ಈಗ ಗದಗಕ್ಕೆ ರೀಚ್ ಆದ್ವಿ.
ಇವಾಗ ನಾವೆಲ್ಲರೂ ರುದ್ರ ಮಾಸ್ಟರ್ಗೆ ಬೌನ್ಸರ್ಸ್ ಇದ್ದಂಗೆ. ಈ ಫ್ಯಾನ್ಸ್ ಗುರು ನಿನ್ನೆಯಿಂದ ಟ್ರೈನಲ್ಲಿ ಪಾಪ ಅವ್ರಿಗೆ ಮಲಗಕ್ ಬಿಟ್ಟಿಲ್ಲ, ಆ ತರ ಫೋಟೋಸ್ ತಗೊಂಡು ತಲೆ ತಿನ್ಬಿಟ್ಟಿದ್ದಾರೆ.
ಹೌದು,
ಹಂಗಾಗಿ ನಾವೀಗ ರುದ್ರ ಮಾಸ್ಟರ್ಗೆ ಬೌನ್ಸರ್ಸ್. ನೋಡಿ ಅವ್ರ ಲಗೇಜ್ ನೋಡಿ, ವೀಕ್ಷಕರೇ ನೋಡಿ ಎಷ್ಟು ದೊಡ್ಡ ಲಗೇಜ್ ತಂದಿದ್ದಾರೆ ನಮ್ ರುದ್ರ ಮಾಸ್ಟರ್ ಅವರು.
ನಾನ್ ಬೌನ್ಸರು, ನಾನ್ ಬ್ಲಾಕ್, ನಾನ್ ಬೌನ್ಸರು, ನಾನ್ ಬ್ಲಾಕ್ ಅಂಡ್ ಬ್ಲಾಕ್ ಹಾಕೊಂಡ್ ಬಂದಿದ್ದೀನಿ, ನಾನ್ ಬೌನ್ಸರ್ ಇವ್ರಿಗೆ.
3 ಸೂಟ್ ತಗೊಂಡ್ ಬಂದಿದ್ದಾರೆ. ನಾನು ಹಂಗೆ ಹಾಕೊಂಡು
ಹಾಗಾದ್ರೆ ನಾನ್ ಅಸಿಸ್ಟೆಂಟ್ ನಡೀರಿ.
ನೀನ್ ಟಚ್ ಅಪ್ ನೀನು.
ಬಂತು ನೋಡ್ರಿ ಗದಗ.
ಎಸ್, ಗದಗದಲ್ಲಿ ಇದ್ದಾಗ ನಮ್ಮ ಗಂಧರ್ವ ಇವೆಂಟ್ಸ್ನ ಮಂಜು ಸರ್ ನಮ್ಮನ್ನು ಕರ್ಕೊಂಡು ಹೋಗಿ ರೂಮಿಗೆ ಡ್ರಾಪ್ ಮಾಡಿದ್ರು. ರೂಮಲ್ಲಿ ಫಸ್ಟ್ ಹೋದಾಗ ಸ್ಟಾಕ್ ಮಾಡ್ಕೊಳ್ಳೋದೆ ಹಾಲಿನ ಪ್ಯಾಕೆಟ್.
ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್ ಎಲ್ಲ ನಡೀತಾ ಇದೆ. ಏಯ್, ಇಲ್ಲಿ ನೋಡಿ, ಸ್ಯಾಂಡ್ವಿಜ್ನ ಸಾಂಬಾರಲ್ಲಿ ತಿಂತಾವ್ರೆ ನಯನ ಅವರು ಸ್ಪೆಷಲು.
ಇದ್ರೊಳಗಡೆ ಏನು ಸ್ಪೈಸಿ ಆಗಿಲ್ಲ ಅದಕ್ಕೆ.
ಹೌದಾ? ಇರು, ನಾಲ್ಕು ಕಾಯಿ ಮೆಣಸು ತಂದು ಕೊಡ್ತೀನಿ.
ಚೆನ್ನಾಗಿದೆ ಕಾಂಬಿನೇಷನ್, ಟ್ರೈ ಮಾಡಿ.
ಚೆನ್ನಾಗಿರತ್ತೆ. ತಿಂಡಿ ಖಾಲಿ ಆಗತ್ತೆ ಅಂತ ಇದ್ದು ಬ್ಯಾಗೇ ಒಳಗೆ ಬಂದ್ಬಿಟ್ರು.
ಸದಾ ಅಲ್ಲ, ಈಗ ಅವರಿಗೆ ಬ್ಯಾಗೆ ಸದಾ ಭಾರ. ರುದ್ರ ಮಾಸ್ಟರು ಬರೀ ಇಡ್ಲಿ ಮೊಟ್ಟೆ ಸಾಂಬಾರ್ ಇಷ್ಟೇ ಹಾಕೋ ಬಂದ್ರು. ನನ್ ಮಾಸ್ಟರ್ ಯಾಕೆ ಜ್ಯೂಸ್ ಇದೆ ಫ್ರೂಟ್ಸ್ ಇದೆ, ಅದು ಸೆಕೆಂಡ್ ಟ್ರಿಪ್ ಅಂದ್ರು. ಮಾಸ್ಟರ್ ಆಮ್ಲೆಟ್ ಇದೆ ಅದು ಇಲ್ಲ, ಅದು ಮೂರನೇ ಟ್ರಿಪ್.
ನಂದು ಮಧ್ಯಾಹ್ನ ನಂತರ ಒಂದು ಟ್ರಿಪ್ ಇದೆ, ಯಾವ್ದು ಹೇಳು?
ಅಯ್ಯ, ನೀನ್ ಇವಾಗ್ಲೇ ಮುಗಿಸ್ಬಿಟ್ಟಿದ್ಯಾ ಮಧ್ಯಾಹ್ನದ್ದು ಸೇರ್ಸಿ.
ಇಲ್ಲ, ಈಗಲೇ ತಿನ್ಬೇಕು.
ಏನು ಬಿಟ್ಟಿಲ್ಲ ಫ್ರೆಂಡ್ಸ್, ಎಲ್ಲ ತಿಂದ, ಎಲ್ಲ ಬುಣಿ ಮಾಡ್ದ.
Because
ಯಾಕೆಂದ್ರೆ ಮಧ್ಯಾಹ್ನದವರೆಗೂ ಸಸ್ಟೈನ್ ಆಗ್ಬೇಕಲ್ವಾ ಅಂತ ಅಂತಾರೆ
ಮಧ್ಯಾಹ್ನವರೆಗೆ ಟೈಮ್ ಇದೆ ಹೇಳಿದಾರೆ, ಅದಕ್ಕೆ ಚೆನ್ನಾಗಿ ತಿನ್ಬೇಕು.
ಎಕ್ಸ್ ಇನ್ನೊಂದು ಸ್ವಲ್ಪ ಫ್ರೂಟ್ಸ್ ಟ್ರೈ ಮಾಡೋ ಅಂತ ಇದ್ದೇನೆ. ಓಕೆ, ವೆಯ್ಟ್. ಆಕ್ಚುಲಿ ನಾನ್ ಜಾಸ್ತಿ ತಿನ್ನಲ್ಲ, ಇವ್ರಿಗೆ ಕಂಪ್ನಿ ಅಂತ ಸುಮ್ನೆ ಫುಡ್ ಇದೆಲ್ಲ ಫ್ರೂಟ್ಸ್ ಫ್ರೆಶ್ ಆಗಿದೆ ಅಂತ ಟೇಸ್ಟ್ ಮಾಡ್ತಿದ್ದೀನಿ ಅಷ್ಟೇ.
ಹೌದು ಹೌದು, ಟೇಸ್ಟ್ ಮಾಡ್ದ. ಎರಡೇ ಇಡ್ಲಿ, ಒಂದ್ ಬಟ್ಲು ಸಾಂಬಾರು, ಒಂದೇ ದೋಸೆ, ಒಂದೇ ಪ್ಲೇನ್ ಆಮ್ಲೆಟ್, ಒಂದೇ ಒಂದ್ ಚಿಕ್ಕ ಗ್ಲಾಸು, ಚಿಕ್ಕ ಗ್ಲಾಸ್ ಅಲ್ಲಿ ವಾಟರ್ ಮೆಲನ್ ಜ್ಯೂಸು.
ಹೊಟ್ಟೆ ಹಾಫ್, ಹೊಟ್ಟೆ ಹಾಫ್.
ಹಾ, ವಡೆ ತಿನ್ನೋ ಇಲ್ವೋ ಗೊತ್ತಿಲ್ಲ.
Thank you.
ಅಕ್ಕ ದೋಸೆ ಹಾಕೊಳ್ಳಿ.
ನೋಡಿ,
ಆಕ್ಚುಲಿ ನೋಡಿ, ಈ ಹೋಟೆಲ್ ಅಲ್ಲಿ ಎಷ್ಟು ಸ್ಪೆಷಲ್ ಅಂತ ಅಂದ್ರೆ, ಇಲ್ಲಿ ಕೆಳಗಡೆ ಟೇಬಲ್ ಮೇಲೆ ಹಾಸ್ತಾರಲ್ಲ, ಅಲ್ಲಿ ಗದಗಲ್ಲಿ ನಾವೇನೇನ್ ಜಾಗಕ್ಕೆ ಹೋಗ್ಬೋದು, ಸುತ್ತಮುತ್ತ ಎಷ್ಟು ಕಿಲೋಮೀಟರ್ ಇದೆ, ಸ್ಪೆಷಲ್ ಪ್ಲೇಸಸ್ ಅಂತ ಎಷ್ಟು ನೀಟಾಗಿ ಮೆನ್ಷನ್ ಮಾಡಿದಾರಲ್ಲ.
ಸ್ಪೆಷಲ್ ಪ್ಲೇಸಸ್.
ಯೂಶಲಿ ನಾವ್ ಇದನ್ನೆಲ್ಲ ನೋಡೋದೇ ಇಲ್ಲ ಕೆಳಗಡೆ ಹಾಕ್ದಾಗ. ತುಂಬಾ ಚೆನ್ನಾಗಿದೆ. I like it.
ಪ್ರೋಗ್ರಾಮ್ಗೆ ರೆಡಿಯಾಗಿ 1 ಅವರ್ ಆಗಿ ಕಾಯ್ತಿದ್ರು, ಊಟ ಬರೋದು ಲೇಟ್ ಆಯ್ತು. ಈಗ ಇದು ಬಂದ ತಕ್ಷಣ ಇದ್ರ ಹತ್ರ ಹತ್ರ ಬಂದು ಕೂರ್ತಿದ್ದಾರೆ.
ಈಗ ತಾನೇ ಊಟ ಮಾಡಿದೆ, ನನಗೆ ಜೀರ್ಣ ಆಗಿಲ್ಲ ಅಂದ್ರೆ.
ಜೀರ್ಣ ಆಗಿಲ್ಲ ಹೇಳಿದ್ಲು, ಅಜೀರ್ಣ ಆಗತ್ತಾರ.
I am actually waiting for ಜೋಳದ ರೊಟ್ಟಿ ಊಟ. ಶಟ್ ಅಪ್.
ಹಾ, ಓಕೆ, ಇನ್ನು ಊಟ ಮಾಡಿ ಪ್ರೋಗ್ರಾಮ್ ಹೋಗೋದು. ಈಗ ಸಮಯ 3:45. ಈ ಜೋಳದ ರೊಟ್ಟಿ,
ಖಡಕ್. ಇಷ್ಟಕೊಂಡ ರೊಟ್ಟಿ ಅದಕ್ಕೆ ತಂದಿಲ್ಲ?
ಖಡಕ್ ರೊಟ್ಟಿ.
ಒಂದು 5
ಇವರೆಲ್ಲ ನಾನ್ ವೆಜ್, ನಾನ್ ವೆಜ್. ಹಾಗೆ
ಹೋಗ.
ಈ ಊಟ ಬೇಡ, ಬೆಳಿಗ್ಗೆ ಟಿಫಿನ್ ಕರಗ್ಲಿಲ್ಲ ಹೇಳಿದವರು ಒಂದು 6 ರೊಟ್ಟಿ ತಿನ್ನು ತಿನ್ನು ಒಳ್ಳೇದು.
ತಿನ್ಲ ಬೇಡವಾ ಇವಾಗ?
ಇವರಿಲ್ಲ, ಇವ್ರಿಗೆ ಹಸೋದು 3, ಇಲ್ಲಿ ನೀವು 2 ರೊಟ್ಟಿ,
ಫಸ್ಟ್ ಫಸ್ಟ್ ಊಟ ಅಲ್ಲ,
ಅಲ್ಲ, ಮೂರ್ ಸತಿ ರೈಸ್ ಹಾಕ್ಸ್ಕೊಂಡಿದ್ದಾರೆ.
3 ಸಲ ರೈಸು.
ಅಯ್ಯೋ ಮಾಸ್ಟರ್,
ಅಲ್ಲ ಬಂದ ತಕ್ಷಣ ನನ್ಗೆ ಊಟ ಬೇಡ ಅಂದವಳು ಈಗ 6 ರೊಟ್ಟಿ ತಿಂದು 2 ಸತಿ ಅನ್ನ ಉಂಡಿದ್ದಾಳೆ.
ಮತ್ತೆ
ಬೇವರ್ಸಿ, ಆ ರೊಟ್ಟಿ ತಂದಿದ್ದೆ ನೀನೆ ಮಕ್ಕಳ ನೋಡ್ಬಿಡ್ತೀನಿ.
ಎಲ್ಲಿಲ್ಲ, 10 15 ರೊಟ್ಟಿ
10 ರೊಟ್ಟಿ ತಂದಿದ್ರು ಇವ್ರು, 2 2 2 4 ಇವ್ರು ತಿಂದ್ರೆ 6 ಇವಳೊಬ್ಳೆ, ಅವ್ರೊಂದು, ಹಂಗಾದ್ರೆ 7 ರೊಟ್ಟಿ ತಿಂದು ಈಗ ನೋಡಿ ಸುಮ್ಮನೆ ಹಸಿವಿಲ್ಲ ಹೇಳೋದು.
ಒಂದು ತಿಂದಿದ್ದವಳು.
ನೋಡಿ, ಈ ಪ್ಲೇಟ್ ಅಲ್ಲಿ ನಾನ್ ವೆಜ್ ಹಾಕೊಂಡು ಎಲ್ಲ ತಿಂದು ತೇಗಿದಾಳೆ. ಎಸ್, ಈಗ ಹೊರಟಿ
ನಾವ್ 4:45 ಹೋಗ್ತಾ ಇದೀವಿ. 3 ಗಂಟೆ ಸ್ಟಾರ್ಟ್ ಆಗಿರೋ ಪ್ರೋಗ್ರಾಮ್ಗೆ ನಾನ್ ಫೋನ್ ಮಾಡಿಲ್ಲ ಅಂದಿದ್ರೆ ಬರ್ತಾ ಬಿಟ್ಟಿರೋ ನಮ್ನ.
ಮತ್ತೆ ಬರ್ತಿದ್ರ ಯಾಕ್
ಅಲ್ಲ, ಮಂಜಣ್ಣ ಏನ್ ಹೇಳ್ತಾರ ಗೊತ್ತಾ? ನೀವು ಫೋನ್ ಮಾಡ್ಬೇಕು ತಾನೇ, ರೆಡಿ ಆಗಿದ್ದೀನಿ ಅಂತಾರ. 3 ಗಂಟೆಯಿಂದ ನಿಮ್ಗೋಸ್ಕರ ಕಾಯ್ತಾ ಇದೀನಿ ಅನ್ಬಿಡದ.
ನೋಡಿ, ಇಲ್ಲೇ ನಮ್ ಕಾರ್ಯಕ್ರಮ ನಡೆಯೋದ್ರಲ್ಲಿ ಜನಸಂದಣಿ, ಜನಜಂಗುಳಿ.
ಆ ಪಿಂಕ್ ಕಲರ್ ಗೌನ್ ಹಾಕಿರೋರೇನ?
ಈ 7:15ಕ್ಕೆ ಟ್ರೈನ್ ಇರೋದು. ಈ ಅಮ್ಮ ಹೆಂಗ್ಸು ಈಗ್ಲೇ ಲೇಟ್ ಆಯ್ತು, ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕು. ಪ್ರೋಗ್ರಾಮ್ ಆವಾಗ ಮುಗ್ದಿದೆ, ಸುಮ್ಮನೆ ನಿಂತ ಅಭಿಮಾನಿಗಳ ಹತ್ರ ಮಾತಾಡ್ತೀನಿ.
ಅಭಿಮಾನಿಗಳ ಹತ್ರ ಮಾತಾಡೋದು ತಪ್ಪು ಅಭಿಮಾನಿಗಳೇ.
ತಪ್ಪಲ್ಲ, ನೀವು ಅವರೇ ಫೋಟೋ ತಗೊಂಡಿದ್ದ ಕಾಯ್ತಿದ್ರಲ್ಲ.
ಹೌದು, ಇವರೇ ಕಾಯ್ತಿದ್ರು ಫೋಟೋ ತಗೊಳ್ಳಿ ಫೋಟೋ ತಗೊಳ್ಳಿ ಅಂತ. ಜನ ಸಾಕಾಗಿ ಅಮ್ಮ ಹೋಗಮ್ಮ ಅಂತ ಈಗ ಕಳಿಸಿದ್ರು. ಟ್ರೈನ್ ಮಿಸ್ ಆಗತ್ತೆ ಅಂತ ಈಗ ಹೊರಟಿದೀವಿ.
ಅವರೇ ಹಚ್ಚಿದ್ದಕ್ಕೆ ಹೊರಟಿದ್ದೀವಿ ಇವಾಗ.
ನಾನು ರುದ್ರ ಮಸ್ಟು 2 ಅವರ್ಸ್ ವೆಯ್ಟ್ ಮಾಡಿದಲ್ವಾ ಪ್ರೋಗ್ರಾಮ್ ಮತ್ತೆ.
ಪ್ರೋಗ್ರಾಮ್ ವ್ಲಾಗ್ ಅಲ್ಲಿ ಫುಲ್ ನಾನೇ ಇರ್ತೀನಿ ಕಣೋ ವಿಶೇಷ.
ಅಂದ್ರೆ ಲಾಗ್ ಅಲ್ಲಿ ನಿಂದೆಲ್ಲ ಕೇಸ್ಗಳಿರೋದು.
ಐದು ಜನ ಕರ್ಕೊಂಡ್ ಬಂದೆ.
ಎಸ್, ಇವೆಂಟ್ ಮುಗಿಸ್ಕೊಂಡು ಹೊರಟ್ವಿ. Hello, luggage.
Vijayapura to Bangalore Central.
Luggage. Hello, ನಮ್ ಲಗೇಜ್ ಎತ್ಕೊಂಡು ಹೋಗಿ.
Hubballi.
ಗದುಗಿನ ಚಾ.
ನೋಡಿ, ನಮ್ಮ ಮಂಗಳೂರಿಗೆ ಹೋಯ್ತು, ಮಂಗಳೂರು.
ನೀವೇ ಬಂದು ನೋಡಿ.
ಅಲ್ಲಿ ಚೇಂಜಸ್ ಇರತ್ತೆ, ಚೇಂಜ್ ಮಾಡೋದು. ಈಗ ನೀನು ಮನೆಗೆ ಎಷ್ಟು
ಟೂ ವೀಲರ್ ಬರುತ್ತೆ ಅದ್ರ ಮೇಲೆ.
ಹಾ, ಮತ್ತೆ ಅಯ್ಯಯ್ಯ, ಕೆಂಪಸ್ ಹತ್ಕೊಂಡೆಲ್ಲ ಬರ್ತೀರ.
ಈ ತರ ತೀರಾ ಶತದಡ್ಡಿ ತರ ಪ್ರೂವ್ ಮಾಡ್ತಿದ್ದೀರಾ.
ನೀನ್ ಕೇಳ್ತಿದ್ದೆ ಹಂಗೆ, ಈ ಟ್ರ್ಯಾಕ್ ಮೇಲೆ ಮತ್ತೇನು ಫ್ಲೈಟ್ ಬರತ್ತಾ?
हजरत निजामुद्दीन से हुबली दावणगिरी तुमकुर होकर यशवंतपुर तक जाने वाली कर्नाटक एक्सप्रेस प्लेटफॉर्म संख्या 1 पर आ चुकी है।
ಯಾಕೆ ಲೇಟ್ ಯಾಕೆ?
ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ
ಇದಲ್ಲ ಕರೆಕ್ಟ್. ನೋಡಿ, ನಾವೆಲ್ಲರೂ ಏಶಿಗೆ ಹೋಗ್ತಿದೀವಿ, ಏಶಿಗೆ.
ಅವನ ಹಾಕ್ಬಿಟ್ಟು, ಅವ್ನ ಜೋಶಿಗೆ ಅವ್ನು ಹಾಕ್ಬಿಟ್ಟು ಜನ ಇಲ್ಲಿ ನೋಡಿ ಹೆಂಗ್ ಮಾತಾಡಿದಾರೆ.
ಹೌದು ನೋಡಿ, ಏನ್ ಹೇಳ್ತಾರೆ.
ಇಷ್ಟೊಂದು ದರಿದ್ರಣ ಇವರು ನೋಡಿ, ಅವ್ರು ಹಾಕಲ್ಲಲ್ವಾ ಇಷ್ಟೊಂದು ದರಿದ್ರ.
ಆಯ್ತು, ಗದಗದಲ್ಲಿ ಅದ್ಭುತವಾದ ಕಾರ್ಯಕ್ರಮವನ್ನು ನೀಡಿ ಹೊರಟ್ರು ಎಲ್ರು. ನಯನ್ ಅವರು, ರುದ್ರ ಮಾಸ್ಟ್ರು, ಕಂಬದ ರಂಗಯ್ಯ ಅವರು.
ವಾಟರ್ ಹೊರಟಿದ್ದಾರೆ ಅಂತ ಹೇಳಿ.
ವಾಟರ್ ಮಿಕ್ಸ್
ಮಿಕ್ಸಿಂಗ್ ಇಲ್ಲಪ್ಪ, ನಿಜವಾದ ನೀರು ನೋಡಿ, ನಿಜವಾದ ನೀರು.
ಲೇಟ್ ಕಿಕ್ ಅದ್ ಹಂಗೆ.
ಏ ಇಲ್ಲ.
ನಯನ ಉಮ್ ಹಿಚ್ಕಿ ಅವರಿದ್ದಾರೆ.
ಪ್ಲೀಸ್, ನನ್ನ ಹೆಸರು ಹೇಳಕ್ ಬರ್ಲಿಲ್ಲ ಅಂದ್ರೆ ನಯನ.
ಏನ್ ಹೆಸರು ಮತ್ತೆ?
ಬರ್ತಾನೆ ಮಿಕ್ಸ್ ಮಾಡ್ಕೊಂಡ್ ಬಂದಿದ್ದಾರೆ.
ಅದಕ್ಕೆ ಮಾಸ್ಕ್ ಹಾಕಿರೋದು, ಬಾಯಿ ಸ್ಮೆಲ್ ಬರುತ್ತೆ.
ಎಲ್ಲಿ ಬರುತ್ತೆ ಯಾರಾದ್ರೂ.
ಹಿಂಗಂತೆ ನೋಡು.
ನೋಡಿ, ಇವ್ರು ಶುರು ಮಾಡಿದ್ರು.
ನಿಮ್ದು.
ಇವ್ರದ್ದು ಇದೆ ಟೆಲಿಫೋನ್ ಗೆಳತಿ.
ಇವ್ರು ಫೋನ್ ಹಿಡ್ಕೊಂಡು ಬರೀ ಆ ಡೋರ್ ಸಂಧಿ, ಮೆಟ್ಲು ಸಂಧಿ, ಈ ಸಂಧಿ.
ಇದು ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ ಗೊತ್ತಾಗಲ್ಲ.
ಮಾತಾಡ್ಕೊಂಡು ಇಂಜಿನ್ ಹತ್ರ ಹೋದ್ರು ಹೋದ್ರೆ ಹೇಳಕ್ಕಾಗಲ್ಲ ಇವ್ರು.
ಕರೆಕ್ಟ್, ಅವ್ರ ಜೊತೆ ಕೂತ್ಕೊಂಡು
ಇಂಜಿನ್ ಹತ್ರ ಹೋಗಿ ಯಾಕೆ ನಮ್ ಬೋಗಿಗೆ ಬಂದಿದ್ದೀರಾ, ಹೋಗಿ ನೀವು."
ಹಂಗೆ.
ಹಿಂಗಾಗುತ್ತೆ.
ಎಸ್, ಇವತ್ತಿನ ರೈಲಿನ ಭೋಜನ ವ್ಯವಸ್ಥೆ ಆಗ್ತಾ ಉಂಟು, ಕೊನೆಯ ಭೋಜನದ ವ್ಯವಸ್ಥೆ. ನಾನು ವೆಜ್ ಅಂದೆ, ಅವ್ರ ಪಾಪ ಮಿಸ್ ಆಗಿ ನಾನ್ ವೆಜ್ ತಂದವ್ರೆ.
ಅದಕ್ಕೆ ಪಾಪ ಏನು ಬಿಡ್ದಂಗೆ ತಿಂದವನೆ.
ಎಲ್ಲ ತಿಂದ್ವಿ, ಹೊಟ್ಟೆ ಫುಲ್ ಆಯ್ತು ಎಲ್ರದ್ದು. ಇನ್ನೂ ಬಿದ್ಕೊಳ್ಳೋದೊಂದೇ ಬಾಕಿ.
ಹಾಗೆ ಚೆನ್ನಾಗಿ ಊಟ ಎಲ್ಲ ಮಾಡಿ ಎಲ್ಲ ಮಲ್ಕೊಳ್ಳೋ ಅಂತ ಮಲ್ಕೊಂಡ್ರು. ನಾನು ಕೂಡ ಮಲ್ಕೊಳ್ಳೋಕ್ಕೆಲ್ಲ ಏಶಿಯಲ್ಲಿ ಕೊಟ್ಟಿದ್ದ ಬಟ್ಟೆಗಳನ್ನು ಹಾಕೊಂಡು ಬೆಡ್ಶೀಟ್ಗಳನ್ನು ರೆಡಿ ಮಾಡ್ಕೋತಿದ್ದೆ. ಹಾಗೆ ಮಲಗುವ ಅಂತ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಬ್ಯಾಗ್ ಮೇಲೆ ಇಟ್ಕೊಂಡು ಕೆಳಗಿದ್ರೆ ಯಾರಾದರೂ ಕದ್ರೆ ಅದಕ್ಕೆ ಎಲ್ಲ ಅಲ್ಲಿ ಇಟ್ಕೊಂಡು ನಾನು ಕೂಡ ಮಲಗಿದೆ. ಎಲ್ಲರೂ ಮಲಗಿದ್ದಾರೆ, ನಾನು ಮಲಗೋಕ್ಕೆ ರೆಡಿಯಾದೆ.
ಯಶವಂತಪುರ.
ಎಸ್, ಮೆಟ್ರೋದಿಂದ ಇಳಿದು ನನ್ನ ರೂಮ್ ಕಡೆ ಹೋಗ್ತಿದ್ದೇನೆ. ವಾಕಿಂಗ್ ಮಾಡಬೇಕು ಬೆಳಿಗ್ಗೆ ಹಾಗೆ. ಎಸ್, ಫೈನಲಿ ರೀಚ್ ಆಗ್ತಾ ಬಂದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Pack pack.